ನಮ್ಗೆ ಮೂರು ದೇವರ ಇಲ್ಲ ಒಬ್ಬನೇ ದೇವರ? ಇದಕ್ಕೆ
ದೇವರ ವಾಕ್ಯ ಏನ್ ಹೇಳ್ತದೋ ಅದು ಮಾತ್ರ ಸತ್ಯ. ಅದು ಮಾತ್ರ ಅಲ್ಲದೆ ಆ ಸತ್ಯವೇದದಲ್ಲಿರುವಂತಹ ವಚನಗಳನ್ನು ತೆಗೆದುಕೊಂಡು ಅದರ ಅರ್ಥವನ್ನು ದೇವರ ವಾಕ್ಯಕ್ಕೆ ಅನುಗುಣವಾಗಿ ಬೋಧಿಸುವವರಾಗಿರ್ಬೇಕು.
ನಮಗೆ ವಾಕ್ಯದ ಮುಖಾಂತರ ನೋಡೋದಾದ್ರೆ ಅದು ಮೂರು ಜನ ಎಂಬುದಾಗಿ ಅಲ್ಲಿ ನಮ್ಗೆ ತೋರಿಸುತ್ತೆ. ಮಗನ ಹತ್ರ ಮಾತನಾಡಿದ್ದಾರೆ ಅಂತ ತಿಳ್ಕೋಬಹುದು, ಆ ಪವಿತ್ರ ಆತ್ಮನ ಹತ್ರ ಮಾತನಾಡಿದ್ದಾರೆ ಎಂಬುದಾಗಿ ತಿಳ್ಕೋಬಹುದು ಬ್ರದರ್.
ಸರಿ, ಇದ್ರ ನನ್ನೊಂದು ಕ್ವಶನ್, ಯಾಕೆ ಯೆಹೋವ ದೇವರು ಅಂದ್ರೆ ತಂದೆಯಾದ ದೇವರು ದೇವದೂತರ ಹತ್ರ ಮಾತಾಡಿದರೆ ತಿಳ್ಕೋಬಾರ್ದು?
ದೇವರು ದೇವದೂತರ ಹತ್ರ ಮಾತನಾಡಿದ ಏನ್ ಅನಿವಾರ್ಯ ಇದೆ brother?
Praise the Lord brothers sisters. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸನಾಗಿದ್ದೇನೆ. ಸತ್ಯವೇದ ವಾಕ್ಯಗಳನ್ನು ವಿಚಾರ ಮಾಡಿ ಆ ವಾಕ್ಯಗಳ ವಿವರಣೆಯನ್ನು ತಿಳಿದುಕೊಂಡು ಸತ್ಯದಲ್ಲಿ ನೆಲೆಗೊಳ್ಳೋಣ. ಈ ದಿನ ದೇವ ಸೇವಕರಾದ ನಮ್ಮ ಸಹೋದರ ಶ್ರೀನಿವಾಸ್ ಮತ್ತು ಮೈಕಲ್ ರವರೊಂದಿಗೆ ವಾಕ್ಯದ ವಿವರಣೆಯನ್ನು ತಿಳಿದುಕೊಳ್ಳೋಣ. ಆಮೇನ್.
Praise Lord brothers and sisters, ಯೇಸು ನಾಮದಲ್ಲಿ ನಿಮ್ಗೆ ವಂದನೆ. Praise Lord brother.
Praise Lord brother. Praise Lord brother sisters. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ವಂದಿಸುವನಾಗಿದೆ.
Praise Lord brother.
Praise Lord brother.
ಅನೇಕ ಜನರಿಗೆ ಒಂದು ಅನೇಕ ಗೊಂದಲಗಳಿದೆ. ಏನಂತಂದ್ರೆ ನಮ್ಗೆ ಮೂರು ದೇವರ ಇಲ್ಲ ಒಬ್ಬನೇ ದೇವರ? ಇದಕ್ಕೆ ನಾವು ಯಾವ ರೀತಿ ನಾವು ಅರ್ಥ ಮಾಡ್ ಅರ್ಥ ಮಾಡ್ಕೊಳ್ಳೋದು ವಾಕ್ಯದ ಮುಖಾಂತರ ಅಂತ ಗೊಂದಲ ಇದೆ ಬ್ರದರ್. ಅದಕ್ಕೆ ನೀವೇನ್ ಹೇಳ್ತೀರಾ ಬ್ರದರ್?
ಖಂಡಿತ ಬ್ರದರ್, ನಾವೇನ್ ಹೇಳ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂತದ್ದು ಯೋಹಾನ ಹದಿನೇಳನೇ ಅಧ್ಯಾಯ ಹದಿನೇಳನೇ ವಚನ ಹೇಳುತ್ತೆ, ದೇವರ ವಾಕ್ಯವೇ ಸತ್ಯ ಎಂಬುದಾಗಿ. ದೇವರ ವಾಕ್ಯ ಏನ್ ಹೇಳುತ್ತದೋ ಅದು ಮಾತ್ರ ಸತ್ಯ. ಅದು ಮಾತ್ರ ಅಲ್ಲದೆ ಆ ಸತ್ಯವೇದದಲ್ಲಿರುವಂತಹ ವಚನಗಳನ್ನು ತೆಗೆದುಕೊಂಡು ಅದರ ಅರ್ಥವನ್ನು ದೇವರ ವಾಕ್ಯಕ್ಕೆ ಅನುಗುಣವಾಗಿ ಬೋಧಿಸುವವರಾಗಿರ್ಬೇಕು. ಇದು ಮುಖ್ಯವಾಗಿರುವಂತದ್ದು. ನೀವು ಹೇಳಿದಾಗೆ ದೇವರು ಒಬ್ರ, ಇಬ್ರ, ಮೂವರ ಅಂತ ನಾವು ಕೇಳೋದಾದ್ರೆ ಕೆಲವು ಉಪದೇಶಗಳಿದೆ. ಯಾವ ರೀತಿ ಅಂದ್ರೆ ತ್ರಯೇಕ ದೇವರು ಅಲ್ವಾ?
ಹೌದು ಬ್ರದರ್.
ಒಂದು ಟ್ರಯಾಂಗಲ್ ತೋರಿಸಿ ತಂದೆ ಏಸು ಅಲ್ಲ, ಏಸು ಪವಿತ್ರಾತ್ಮ ಅಲ್ಲ. ಸೊ ಅಲ್ಲ ಅರ್ಥ ತಂದೆ ಏಸು ಅಲ್ಲ, ಏಸು ಪವಿತ್ರಾತ್ಮ ಅಲ್ಲ, ಪವಿತ್ರಾತ್ಮ ಏಸು ಅಲ್ಲ, ತಂದೆ ಪವಿತ್ರಾತ್ಮ ಅಲ್ಲ ಎಂಬುದಾಗಿ. ಹಾಗಾದ್ರೆ ಮೂರು ಬೇರೆ ಬೇರೆನಾ?
ಆದ್ರೆ ದೇವರ ವಾಕ್ಯದ ಪ್ರಕಾರ ನಾವು ನೋಡೋದಾದ್ರೆ ಬ್ರದರ್, ನಮ್ಗೆ ವಾಕ್ಯದ ಮುಖಾಂತರ ನೋಡೋದಾದ್ರೆ ಅದು ಮೂರು ಜನ ಎಂಬುದಾಗಿ ಅಲ್ಲಿ ನಮ್ಗೆ ತೋರಿಸುತ್ತಲ್ಲ.
ಅದನ್ನೇ ಕೇಳ್ತಾ ಇರೋದು ಇವಾಗ, ಮೂರು ಬೇರೆ ಬೇರೆನಾ, ಮೂರು ಒಂದೇನಾ?
ಮೂರು ಬೇರೆ ಬೇರೆ ಎಂಬುದಾಗಿ ನಮ್ಗೆ ಕಾಣಿಸಲ್ಪಡ್ತದೆ ಹೌದು.
ಅಲ್ವಾ? ಸೊ ನಮ್ಮ ಆಲೋಚನೆ ಪ್ರಕಾರ ನೋಡೋದಾದ್ರೆ ತಂದೆ, ಮಗ, ಪವಿತ್ರಾತ್ಮ ಅಂತ ಪದ ಬಳಕೆ ಆಗಿದೆ ಹೊಸ ಒಡಂಬಡಿಕೆಯಲ್ಲಿ ಅಲ್ವಾ?
ಹೌದು ಹೌದು.
ಹಳೆ ಒಡಂಬಡಿಕೆಯಲ್ಲೂ ಕೂಡ ಅನೇಕರು ತೆಗೆದು ಉಪದೇಶ ಮಾಡುವವರಾಗಿದ್ದಾರೆ ಅಥವಾ ಉಪದೇಶಗಳಿವೆ. ಅಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು ದೇವರು ಒಬ್ಬನ ಅಥವಾ ಮೂರು ವ್ಯಕ್ತಿಗಳ ಅಥವಾ ಮೂರು ವ್ಯಕ್ತಿತ್ವಗಳ ಅನ್ನುವಂಥದ್ದೇ ನಾವು ಗಮನಿಸಿ ತಿಳ್ಕೊಳ್ಬೇಕಾಗಿರುವಂತದ್ದು. ಯಾಕಂದ್ರೆ ಧರ್ಮೋಪದೇಶ ಕಾಂಡ ಆರನೇ ಅಧ್ಯಾಯ ನಾಲ್ಕು ಐದು ನಾವು ಗಮನಿಸುವಾಗ ಇಸ್ರಾಯೇಲೇ ಕೇಳು, ನಮ್ಮ ಕರ್ತನಾದ ದೇವರು ಒಬ್ಬನೇ ಎಂಬುದಾಗಿ. ಆ ಒಬ್ಬನೇ ದೇವರನ್ನ ಹೆಂಗ್ ಪ್ರೀತಿಸ್ಬೇಕಂತೆ?
ಪೂರ್ಣ ಹೃದಯ, ಪೂರ್ಣ ಪ್ರಾಣ, ಪೂರ್ಣ ಶಕ್ತಿ.
ಇದೇ ವಚನವನ್ನು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರು ಹೇಳ್ತಾರೆ, ನಿನ್ನ ಕರ್ತನಾಗಿರುವ ದೇವರು ಒಬ್ಬನೇ, ಆತನನ್ನು ಯಾವ ರೀತಿ ಆರಾಧಿಸ್ಬೇಕಂತೆ?
ಪೂರ್ಣ ಹೃದಯ, ಪೂರ್ಣ ಪ್ರಾಣ, ಪೂರ್ಣ ಬುದ್ಧಿ, ಪೂರ್ಣ ಶಕ್ತಿ.
ಸೊ ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ಒಂದು ಲೈನ್ ಎಕ್ಸ್ಟ್ರಾ ಕೊಡಲ್ಪಟ್ಟಿದೆ. ಅಂದ್ರೆ ಪೂರ್ಣ ಬುದ್ಧಿ. ನಮ್ಮ ಆಲೋಚನೆಯಲ್ಲೂ ಕೂಡ ದೇವರು ಮೂವರಿದ್ದಾರೆ ಎಂಬುದಾಗಿ ಏನ್ ಮಾಡಬಾರ್ದು? ಯೋಚನೆ ಮಾಡಬಾರ್ದು, ನೆನೆಸಬಾರ್ದು. ಒಬ್ಬನೇ ಇದ್ದಾರೆ ಎಂಬುದಾಗಿ ನೆನೆಸಿ ಆತನನ್ನು ಪ್ರೀತಿಸುವವರಾಗಿರ್ಬೇಕು ಎಂಬುದಾಗಿ ಆ ವಾಕ್ಯದ ಅರ್ಥ. ಈಗ ಹೇಳಿ ದೇವರು ಒಬ್ಬನ ಅಥವಾ ಅನೇಕ ಬೋಧನೆ ಹೇಳುವ ಪ್ರಕಾರ ಮೂವರ ಮೂರು ವ್ಯಕ್ತಿತ್ವಗಳ ಎಂಬುದಾಗಿ.
ನೀವ್ ಹೇಳಿದ ಪ್ರಕಾರ ಒಬ್ಬನೇ ಎಂಬುದಾಗಿ ನಾವು ತಿಳ್ಕೋಬಹುದು ಬ್ರದರ್.
ಓಕೆ,
ಆದ್ರೆ ವಚನ ನಮ್ಗೆ ಆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಚನದ ಪ್ರಕಾರ ನಮ್ಮ ಹೋಲಿಕೆ ಸರಿಯಾಗಿ ಮನುಷ್ಯನ ಉಂಟು ಮಾಡೋಣ ಅಂತ ಅಲ್ಲಿ ಪದ ಬಳಕೆ ಆಗಿದೆ ಬ್ರದರ್. ಅದಕ್ಕೆ ನೀವೇನ್ ಹೇಳ್ತೀರಾ ಬ್ರದರ್?
ಸರಿ, ವಾಕ್ಯ ಓದ್ಕೊಂಡು ಆ ವಾಕ್ಯ ಓದ್ಬಿಟ್ಟು ಆನಂತರ ಅದನ್ನ ಅರ್ಥ ಏನು ಎಂಬುದಾಗಿ ಗಮನಿಸೋಣ.
ಸರಿ ಬ್ರದರ್.
ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ.
ಇಪ್ಪತ್ತಾರನೇ ವಚನ.
ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲಾ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲಾ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಆಮೇನ್.
ಆಮೇಲೆ ಹೌದು ಬ್ರದರ್.
ಇದೇ ವಚನ ಅಲ್ಲ ಬ್ರದರ್? ಇಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ನಮ್ಮ ಸ್ವರೂಪದಲ್ಲಿ ಎಂಬುದಾಗಿ ಪದ ಬಳಕೆ ಆಗಿದೆ.
ಹೌದು.
ಇದನ್ನ ಏನಂತೀರ ಬ್ರದರ್ ನೀವು? ಯಾರ ಹತ್ರ ಮಾತಾಡಿರ್ಬೋದು ಅದು, ಅದರ ಅರ್ಥ ಏನು ಎಂಬುದಾಗಿ ನೀವೇನ್ ತಿಳ್ಕೊಂಡಿದ್ದೀರಾ? ಅಥವಾ ಇಂದಿನ ದಿನಗಳಲ್ಲಿ ಅನೇಕ ಸಹೋದರರು ಸಹೋದರಿಯರು ಯಾವ ರೀತಿ ತಿಳ್ಕೊಂಡಿದ್ದಾರೆ?
ಇಲ್ಲ, ಮಗನ ಹತ್ರ ಮಾತನಾಡಿದ್ದಾರೆ ಅಂತ ತಿಳ್ಕೋಬಹುದು, ಆ ಪವಿತ್ರ ಆತ್ಮನ ಹತ್ರ ಮಾತನಾಡಿದ್ದಾರೆ ಎಂಬುದಾಗಿ ತಿಳ್ಕೋಬಹುದು ಬ್ರದರ್.
ಸರಿ, ಇದ್ರ ನನ್ನೊಂದು ಕ್ವಶನ್, ಯಾಕೆ ಯೆಹೋವ ದೇವರು ಅಂದ್ರೆ ತಂದೆಯಾದ ದೇವರು ದೇವದೂತರ ಹತ್ರ ಮಾತಾಡಿದ್ರೆ ತಿಳ್ಕೋಬಾರ್ದು?
ಹಾಗಾದ್ರೆ ದೇವದೂತರ ಹತ್ರ ಹೆಂಗ ಹೆಂಗೆ ಬ್ರದರ್ ಅವ್ರು ಮಾತಾಡ್ತಾರೆ? ದೇವರು ದೇವದೂತರ ಹತ್ರ ಮಾತನಾಡಿದಕ್ಕೆ ಏನ್ ಅನಿವಾರ್ಯ ಇದೆ ಬ್ರದರ್?
ಖಂಡಿತ ನೀವು ಕೇಳೋ ಪ್ರಶ್ನೆನೇ ಅನೇಕರು ಕೇಳ್ತಾ ಇರ್ಬೋದು, ಅನೇಕ ಉಪದೇಶಕರು ಇದನ್ನೇ ಕೇಳೋದು, ಏನು ಅನಿವಾರ್ಯತೆ ಇದೆ, ಏನ್ ಅವಶ್ಯಕತೆ ಇದೆ, ಯಾಕೆ ದೇವದೂತರ ಹತ್ರ ಮಾತಾಡ್ಬೇಕು? ನಾನು ನಿಮ್ಗೆ ಕ್ವಶನ್ ಕೇಳ್ತೀನಿ.
ಸರಿ ಬ್ರದರ್.
ಮರಿಯಳು ಗರ್ಭವತಿ ಆಗೋದಕ್ಕಿಂತ ಮುಂಚಿತವಾಗಿ ಪರಲೋಕದಿಂದ ಬಂದೊಬ್ರು ಮಾತಾಡ್ತಾರೆ ಮರಿಯಳ ಹತ್ರ. ಯಾರದು ಅಂದ್ರೆ ಅವರು ದೇವದೂತರು.
ಗಬ್ರಿಯೇಲ ದೇವದೂತ,
ದೇವದೂತರು ಯಾರು ಹೇಳಿದ್ದು ಹೋಗಿ ಮಾತಾಡುವಂತ ಅಲ್ವಾ?
ದೇವರು.
ಈಗ ನೋಡಿ ಈಗ ನೋಡಿ ಅನೇಕ ಬೋಧನೆ ಹೇಗಿದೆ ಈಗ, ದೇವರು ದೇವದೂತ ಹತ್ರ ಯಾಕೆ ಮಾತಾಡ್ಬೇಕು ಅಂತ.
ಹೌದು
ಹೌದ್ ತಾನೆ? ಅದೇ ತಾನೇ ನೀವು ಕೇಳಿದ್ದವಾಗ್ಲೇ.
ಹೌದು ಬ್ರದರ್.
ಈಗ ಅದೇ ವಚನ ಹೇಳ್ತಾ ಇದೆ, ದೇವದೂತರ ಮುಖಾಂತರವಾಗಿ ಮರಿಯಳಿಗೆ ಹೋಗಿ ಮಾತಾಡು ಎಂಬುದಾಗಿ.
ಸರಿ ಬ್ರದರ್.
ಯಾವ ಸತ್ಯ ಬದರ್? ಇವಾಗ ದೇವದೂತರು ಮಾತಾಡಿರ್ಬೋದಲ್ವಾ?
ಹೌದು ಹೌದು ಸರಿ ಬ್ರದರ್.
ದೇವದೂತರು ಅಲ್ಲಿ ಇರ್ಬೋದಲ್ವಾ?
ಅದಕ್ಕೆ ನೀವು ಹೇಳ್ತಾ ಇದ್ರೆ ಕರೆಕ್ಟ್. ಅದಕ್ಕೆ ವಾಕ್ಯ ಬೇಕು, ಆಧಾರ ಬೇಕಲ್ಲ ಬ್ರದರ್.
ಖಂಡಿತ ಬದರ್. ಯೆಶಾಯ ಆರನೇ ಅಧ್ಯಾಯ ವಚನ ಒಂದರಿಂದ ಎರಡರವರೆಗೂ ಗಮನಿಸೋಣ ಬದರ್.
ಸರಿ ಬ್ರದರ್.
ಅರಸನಾದ ಉಜ್ಜೀಯನು ಕಾಲವಾದ ವರ್ಷದಲ್ಲಿ ಕರ್ತನು ಉನ್ನತೋನ್ನತ ಸಿಂಹಾಸನ ರೂಢನಾಗಿರುವುದನ್ನು ಕಂಡೆನು. ಆತನ ವಸ್ತ್ರದ ನರಿಗೆಯು ಮಂದಿರದಲ್ಲೆಲ್ಲ ಹರಡಿತ್ತು. ಆತನ ಸುತ್ತಲೂ ಸೆರಾಫಿಯರು ಇದ್ದರು. ಪ್ರತಿಯೊಬ್ಬನು ಆರು ರೆಕ್ಕೆಯುಳ್ಳವನಾಗಿ ಎರಡರಿಂದ ತನ್ನ ಮುಖವನ್ನು, ಎರಡರಿಂದ ತನ್ನ ಕಾಲುಗಳನ್ನು ಮುಚ್ಚಿಕೊಂಡು ಎರಡನ್ನು ಬಡಿಯುತ್ತಾ ನೆಲಸೋಕದೆ ನಿಂತಿದ್ದನು. ಆಮೇನ್.
ಆಮೇಲೆ
ಈ ವಾಕ್ಯವನ್ನು ಗಮನಿಸಬೇಕಾದ್ರೆ ಸ್ಪಷ್ಟವಾಗಿ ಯೆಶಾಯನು ಆತ್ಮ ಪರವಶನಾಗಿ ನೋಡ್ತಾ ಇದ್ದಾನೆ. ಯೆಹೋವ ದೇವರು ಎಲ್ಲಿ ಕೂತಿದ್ದಾರೆ? ಸಿಂಹಾಸನದಲ್ಲಿದ್ದಾರೆ. ಅವರ ಸುತ್ತಲೂ ಸೆರಾಬಿಯರು ಇದ್ದರು ಅಂತ ಬರೆಯಲ್ಪಟ್ಟು ವಾಕ್ಯ ಹೇಳ್ತಾ ಇದೆ, ಸೆರಾಬಿಯರು ಪರಲೋಕದಲ್ಲಿದ್ದರು ಅಂತ.
ಸರಿ,
ಆದಿಕಾಂಡ ಒಂದನೇ ಇಪ್ಪತ್ತಾರನೇ ವಾಕ್ಯ ಮಾತಾಡುವಂತ ಸಮಯದಲ್ಲಿ ಎಲ್ಲಿ ಮಾತಾಡ್ತಾ ಇರುವಂತದ್ದು? ಪರಲೋಕದಲ್ಲಿ ನಾವು ಇಳಿದು ಹೋಗಿ ಎಂಬುದಾಗಿ. ಇದು ಕೂಡ ಪರಲೋಕದಲ್ಲಿ ನಡೆದಿರುವಂತದ್ದು. ಆ ಸಮಯದಲ್ಲಿ ಯೆಹೋವನ ಜೊತೆ ಅಂದ್ರೆ ಇರುವಾತನ ಜೊತೆ ಯಾರಿದ್ರು? ದೇವದೂತರಿದ್ರು ಅಂತ. ಇದಕ್ಕಿಂತ ಇನ್ನೇನ್ ಬೇಕು ಬ್ರದರ್ ಕ್ಲಿಯರಿಟಿ?
ಕರೆಕ್ಟ್ ಬ್ರದರ್, ನೀವು ಹೇಳ್ತಾರೆ ಕರೆಕ್ಟ್. ಆ ನಾವು ನೋಡೋದಾದ್ರೆ ದೇವರ ವಾಕ್ಯದಲ್ಲಿ ಆ ಆದಿಕಾಂಡದಲ್ಲಿ ನಾವು ನೋಡ್ತೀವಲ್ವಾ, ಆ ಕೆಳಗಡೆನ ವಾಕ್ಯದಲ್ಲೇ ಬರೆಯ ಬರಿಬೇಕಾಯ್ತಲ್ಲ ಅವರು. ದೇವದೂತರು ದೇವದೂತರು ಅದನ್ನ ನಮ್ಮನ್ನ ಕರೆದೆ ಅಂತ ಹೇಳ್ಬೇಕಾಯ್ತಲ್ಲ.
ಖಂಡಿತ ಬ್ರದರ್, ನಿಮ್ಮ ಹಾಗೆ ಎಲ್ರಿಗೂ ಆಸೆ, ನನಗೂ ಕೂಡ ಆಸೆ, ಡೈರೆಕ್ಟ್ ಆಗಿ ವಾಕ್ಯ ಒಂದ್ ಲೈನ್ ಅಲ್ಲಿ ಮೇಲಿಂದ ಕೆಳಗಡೆವರೆಗೂ ಬರೆದು ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಆದ್ರೆ ಸತ್ಯವೇದ ಹೇಳುತ್ತೆ, ಯೆಶಾಯ ಇಪ್ಪತ್ತೆಂಟನೇ ಹತ್ತನೇ ವಚನ ಗಮನಿಸಬೇಕಾದ್ರೆ ದೇವರ ವಾಕ್ಯವನ್ನು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅಂತ ಬರೆಯಲ್ಪಟ್ಟಿದೆ. ಸೊ ವಾಕ್ಯ ಗಮನಿಸೋಣ, ವಾಕ್ಯ ಓದೋಣ. ಯೆಶಾಯ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತನೇ ವಚನ.
ಸರಿ ಬ್ರದರ್.
ಆಜ್ಞೆ ಮೇಲೆ ಆಜ್ಞೆ, ಆಜ್ಞೆ ಮೇಲೆ ಆಜ್ಞೆ, ಸೂತ್ರದ ಮೇಲೆ ಸೂತ್ರ, ಸೂತ್ರದ ಮೇಲೆ ಸೂತ್ರ, ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಪ್ರಕಟಿಸುತ್ತಾನಲ್ಲ ಇತ್ಯಾದಿ. ಆಮೇನ್.
ಆಮೇಲೆ
ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಬರೆಯಲ್ಪಟ್ಟಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ವಾಕ್ಯನ ನಾವು ಸ್ಪಷ್ಟ ಅರ್ಥ ಮಾಡ್ಕೋಬೇಕು. ನಮ್ಗೆ ಆದಿ ಕಾಲದಿಂದ ಪ್ರಕಟಣೆವರೆಗೂ ಎಲ್ಲ ಒಂದೇ ಲೈನ್ ಕೊಡೋದಿಲ್ಲ, ನಾವು ಅನ್ಕೊಂಡ ರೀತಿ ಕೊಡೋದಿಲ್ಲ. ಯೆಶಾಯ ಮೂವತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ ನಾವು ಗಮನಿಸಬೇಕಾದ್ರೆ ಯೆಹೋವನ ಶಾಸ್ತ್ರವನ್ನು ಹುಡುಕಿ ಓದಿರಿ ಅಂತ ಬರೆಯಲ್ಪಟ್ಟಿದೆ. ಮತ್ತು ಇದರಲ್ಲಿ ಯಾವ ಇಲ್ಲದಿರುವುದಿಲ್ಲ, ಎಲ್ಲವೂ ಜೊತೆ ಜೊತೆಯಾಗಿರುವವು ಮತ್ತು ಆತನ ಆತ್ಮವು ಒಟ್ಟುಗೂಡಿಸುತ್ತೆ ಎಂಬುದಾಗಿ. ಅಂದ್ರೆ ಅರ್ಥ ಏನು? ದೇವರ ವಾಕ್ಯವನ್ನು ಹುಡುಕಿ ಓದ್ಬೇಕು ಮತ್ತು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಬರೆಯಲ್ಪಟ್ಟಿರುತ್ತೆ, ನಮ್ಗೆಲ್ಲ ಒಂದೇ ಕಡೆಯಲ್ಲಿ ಸಿಗೋದಿಲ್ಲ. ನೋಡಿ, ಆದಿಕಾಂಡ ಒಂದನೇ ಇಪ್ಪತ್ತಾರನೇ ವಚನದಲ್ಲಿ ಬರೆಯಲ್ಪಟ್ಟಿರೋದು ನಮ್ಮ ಹೋಲಿಕೆಗೆ ಸರಿಯಾಗಿ ನಮ್ಮ ಸ್ವರೂಪದಲ್ಲಿ ಎಂಬುದಾಗಿ ಮಾತನಾಡಿರುವಂತದ್ದು ದೇವದೂತರ ಸಂಗಡ. ಯಾಕಂದ್ರೆ ಯೆಶಾಯ ಆರನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ ಗಮನಿಸ್ತಾ, ಪರಲೋಕದಲ್ಲಿ ಯೆಹೋವನಿದ್ದಾನೆ, ಯೆಹೋವನ ಸುತ್ತಲೂ ಯಾರಿದ್ದಾರೆ? ಸೆರಾಫಿಯರು. ಅರ್ಥ ಆಯ್ತಲ್ಲ ಗೊತ್ತಾ?
ಅರ್ಥ ಆಯ್ತು ಬ್ರದರ್.
ಸೆರಾಫಿಯರ್ ಸಂಗಡ ದೇವರು ಮಾತನಾಡಿರುವಂತದ್ದು. ಇದು ಮಾತ್ರ ಅಲ್ಲ ಬ್ರದರ್, ಆದಿಕಾಂಡ ಹನ್ನೊಂದನೇ ಏಳನೇ ವಚನದಲ್ಲಿ ನಾವು ಗಮನಿಸಬೇಕಾದ್ರೆ ನಾವು ಇಳಿದು ಹೋಗಿ ಅವರ ಭಾಷೆಗಳನ್ನು ತಾರುಮಾರು ಮಾಡೋಣ ಬನ್ನಿ ಎಂಬುದಾಗಿ ಬರೆಯಲ್ಪಟ್ಟಿದೆ.
ಹೌದು ಬ್ರದರ್.
ಆದ್ರೆ ಕೆಳಗಡೆ ವಾಕ್ಯ ಓದ್ ನೋಡೋದಾದ್ರೆ ತಾರುಮಾರು ಮಾಡಿದನು ಅಂತ ಬರೆಯಲ್ಪಟ್ಟಿದೆ. ಅಂದ್ರೆ ದೇವದೂತರಿಗೆ ಹೇಳಿ ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ತಾರೆ? ಯೆಹೋವ ದೇವರು ತಾರುಮಾರು ಮಾಡ್ತಾರೆ. ನೀವು ಆದಿಕಾಂಡ ಒಂದನೇ ಇಪ್ಪತ್ತಾರನೇ ವಚನ ತೋರಿಸಿದ್ರಲ್ವಾ, ಇಪ್ಪತ್ತೇಳನೇ ವಚನ ಗಮನಿಸಬೇಕಾದ್ರೆ ದೇವರು ಉಂಟು ಮಾಡಿದನು ಅಂತ ಬರೆಯಲ್ಪಟ್ಟಿದೆ. ಒಬ್ರೇ, ನಮ್ಗೆ ಮೂರು ನಾಲ್ಕು ಮೂರು ವ್ಯಕ್ತಿತ್ವ ಎಂಬುದಾಗಿಲ್ಲ ಬ್ರದರ್, ಒಬ್ಬನೇ ದೇವರು. ಸೊ ನೀವು ಇನ್ನೂ ಮುಂದುವರೆದು ಆದಿಕಾಂಡ ಮೂರನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕನೇ ವಚನವನ್ನು ಗಮನಿಸುವಾಗ ನಮ್ಮಲ್ಲಿ ಒಬ್ಬನಂತಾದನಲ್ಲ ಎಂಬುದಾಗಿ ಆದಿಕಾಂಡ ಮೂರು ಇಪ್ಪತ್ತೆರಡರ ಬರೆಯಲ್ಪಟ್ಟಿದೆ. ಅದೇ ಇಪ್ಪತ್ನಾಲ್ಕನೇ ವಚನ ಗಮನಿಸಬೇಕಾದ್ರೆ ಅವರ ಜೊತೆಯಲ್ಲಿ ಕೆರೋಬಿಯರು ಅಂದ್ರೆ ದೇವದೂತರು ಇದ್ರು ಅಂತ ಬರೆಯಲ್ಪಟ್ಟಿದೆ. ಸಂಪೂರ್ಣ ಇದರ ಅರ್ಥ ಯೆಹೋವ ದೇವರು ಅಂದ್ರೆ ಇರುವಾತನು, ಆ ಇರುವಾತ ದೇವರು ದೇವದೂತರ ಸಂಗಡ ಮಾತಾಡಿದ್ದಾರೆ ಎಂಬುದಾಗಿ ಸತ್ಯವೇದ ನಮ್ಗೆ ತಿಳಿಸುತ್ತೆ. ಆದರೆ ಇಂದಿನ ದಿನಗಳಲ್ಲಿ ಅನೇಕ ಉಪದೇಶ ಹೇಗಿದೆ ಅಂದ್ರೆ, ಯೆಹೋವ ದೇವರು ದೇವದೂತ ಹತ್ರ ಯಾಕೆ ಮಾತಾಡ್ಬೇಕು, ಅವ್ರ ಹತ್ರ ಮಾತಾಡುವಂತ ಅವಶ್ಯಕತೆ ಏನಿದೆ ಅಂತ. ನಾವು ಅವಲೇ ಮತ್ತಾಯನ ಬರೋ ಸುವಾರ್ತೆ ಗಮನಿಸಿದ ಪ್ರಕಾರವಾಗಿ ಮರಿಯಳ ಹತ್ರ ಅಲ್ವಾ.
ದೇವದೂತ ಬಂದು ಮಾತಾಡ್ದ.
ಸೊ ಇಂದಿನ ದಿನಗಳಲ್ಲಿ ನಡೀತಾ ಇರುವಂತ ಉಪದೇಶವನ್ನು ನಾವು ಹಿಂಬಾಲಿಸ್ಬೇಕಾ ಅಥವಾ ದೇವರ ವಾಕ್ಯವನ್ನು ಹಿಂಬಾಲಿಸ್ಬೇಕಾ
ದೇವರ ವಾಕ್ಯವನ್ನೇ ಹಿಂಬಾಲಿಸ್ಬೇಕು ಬ್ರದರ್.
ಅಲ್ವಾ? ಸೊ ಈಗ ನಮ್ಗೆ ಅರ್ಥ ಆಗಿದ್ದೇನಂತ, ಆದಿಕಾಂಡ ಒಂದು ಇಪ್ಪತ್ತಾರಲ್ಲಿ ಯಾರ ಹತ್ರ ಮಾತಾಡಿರೋದು
ದೇವದೂತರ ಹತ್ರ ಮಾತನಾಡಿದ್ರು ಅಂತ.
ಅಲ್ವಾ? ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಅನೇಕರಿಗೆ ಗೊಂದಲ ಇರುತ್ತೆ ಬ್ರದರ್ ಸಿಸ್ಟರ್ಸ್. ಸೊ ಈ ವಿಡಿಯೋ ಮುಖಾಂತರವಾಗಿ ನಿಮ್ಗೂ ಕೂಡ ಅರ್ಥ ಆಯ್ತು ಎಂಬುದಾಗಿ ನಾನು ಭಾವಿಸ್ತೇನೆ.
ಸರಿ ಬ್ರದರ್, ಆ ನೀವ್ ಹೇಳಿದ್ ಕರೆಕ್ಟ್ ಬ್ರದರ್. ಆದ್ರೂ ಏನಂದ್ರೆ ಇನ್ನು ನನಗೆ ಕೆಲವೊಂದು ಡೌಟ್ ಇದೆ ಬ್ರದರ್. ಸೊ ಏನಂತಂದ್ರೆ ನಾವು ಹೊಸ ಒಡಂಬಡಿಕೆಯಲ್ಲಿ ಬರುವಾಗ ಆ ಮತ್ತಾಯನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರು ಮತ್ತೆ ಹದಿನೇಳು ವಚನ ನೋಡೋದಾದ್ರೆ, ಆ ಸ್ಥಾನಿಕನ ಯೋಹಾನ ನೀರಿನಲ್ಲಿ ಯೇಸು ಸ್ವಾಮಿ ಸ್ಥಾ ದೀಕ್ಷಾಸ್ನಾನ ತಗೊಂಡಾದ ನಂತರ ಅಲ್ಲಿ ಪರಲೋಕದಿಂದ ಒಂದು ಆ ಪವಿತ್ರ ಆತ್ಮನ ಮುಖಾಂತರ ಮಾತನಾಡ್ತಾರಲ್ವಾ, ಆತ್ಮನ ರೀತಿಯಲ್ಲಿ ಮಾತನಾಡ್ತಾರಲ್ವಾ, ಈತ ನನ್ನ ಪ್ರಿಯ ಮಗನು, ಈತ ನನ್ನ ಮೆಚ್ಚಿದ್ದೇನೆ ಅಂತ ಅಲ್ಲಿ ಹೇಳ್ತಾರಲ್ಲ, ಅದು ಹೇಗೆ ಬ್ರದರ್ ಅದು?
ಸೊ ಅಲ್ಲಿ ಆ ಮಗನು ಅಂತ ಹೇಳ್ತಾರೆ, ಈತ ನನ್ನ ಪ್ರಿಯನ್ ಮಗ ಅಂತ ಹೇಳ್ತಾರಲ್ಲ, ಹಂಗಾದ್ರೆ ಇಬ್ರು ಇಲ್ಲ ಮೂರ್ ಜನ ಪವಿತ್ರ ಆತ್ಮ ಅಂತ ಹೇಳುವಾಗ ಪಾರಿವಾಳದ ರೂಪದಲ್ಲಿ ಕಾಣಿಸಲ್ಪಡುತ್ತೆ.
ಖಂಡಿತ ಬ್ರದರ್,
ಅದು ಯಾವ ರೀತಿ ನೀವು ಹೇಳಕ್ಕೆ ಬಯಸ್ತೀರ ಬ್ರದರ್?
ಖಂಡಿತ ಬ್ರದರ್. ಅಲ್ಲಿ ನೀವು ಹೇಳ್ತಾ ಇರುವಂತದ್ದು ಮತ್ತಾಯನ ಬರೆಸುವಂತೆ ಮೂರನೇ ಅಧ್ಯಾಯ ಹದಿನಾರು ಹದಿನೇಳನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತರು ಭೂಮಿಯಲ್ಲಿ ದೀಕ್ಷಾಸ್ನಾನ ತಗೊಳ್ತಾ ಇರ್ತಾರೆ.
ಹೌದು ಹೌದು
ಆ ಪಾರಿವಾಳದಾಗೆ ಪವಿತ್ರಾತ್ಮ ಇಳಿದು ಬರ್ತಾರೆ.
ಹೌದು
ಆಕಾಶವಾಣಿ ತಂದೆಯಾದ ದೇವರು ಅಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ಅಲ್ವಾ?
ಹೌದು
ಸೊ ಅದು ನಿಮ್ಗೆ ಆ ಗೊಂದಲ ಅಥವಾ ಡೌಟ್, ಇದು ಟ್ರಿನಿಟಿ ಇರ್ಬೋದಲ್ವಾ, ಮೂರು ವ್ಯಕ್ತಿಗಳಿರ್ಬೋದಲ್ವಾ, ಅಥವಾ ಮೂರು ವ್ಯಕ್ತಿತ್ವಗಳಿರ್ಬೋದಲ್ವಾ ಅಂತ.
ಹೌದು ಹೌದು ಬ್ರದರ್.
ಸೊ ಇದ್ರ ಬಗ್ಗೆ ವಾಕ್ಯ ಆಧಾರ ಸಮೇತವಾಗಿ, ವಾಕ್ಯ ರಹಿತ ಅಲ್ಲ, ವಾಕ್ಯ ಸಹಿತವಾಗಿ ನಾವು ಮುಂದೆ ಬರುವಂತ ಭಾಗದಲ್ಲಿ ಗಮನಿಸೋಣ ಬರ್ತಾರೆ.
ಸರಿ
ಒಂದು, ಅಲ್ಲಿ ತ್ರಯೇಕ ದೇವರನ್ನು ಸೂಚಿಸುವುದಕ್ಕೋಸ್ಕರ ಬರೆಯಲ್ಪಟ್ಟಿದೆಯಾ ಅಥವಾ ಒಬ್ಬನೇ ದೇವರು ಅನೇಕ ಕಾರ್ಯಗಳನ್ನು ನಡೆದಿದೆ ಎಂಬುದಕ್ಕೋಸ್ಕರ ಬರೆಯಲ್ಪಟ್ಟಿದ್ಯಾ ಎಂಬುದನ್ನು ಮುಂದೆ ಬರುವಂತ ಭಾಗದಲ್ಲಿ ಗಮನಿಸೋಣ ಬರ್ತಾರೆ.
ಸರಿ ಬ್ರದರ್, ತುಂಬಾ ಸಂತೋಷ ಬ್ರದರ್. ಇಲ್ಲಿ ತನಕ ನೀವು ಆ ವಾಕ್ಯದ ಮುಖಾಂತರ ನನ್ನೊಟ್ಟಿಗೆ ಮಾತನಾಡಿದಕ್ಕಾಗಿ ನಿಮ್ಗೆ ವಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಆ ಯೇಸು ಕ್ರಿಸ್ತನ್ಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದ್ರೆ ಕೆಲವು ಎಲ್ಲಾ ದೇವರ ವಾಕ್ಯದಿಂದ ನಮ್ಗೆ ಅರ್ಥ ಆಗಿದ್ದಕ್ಕಾಗಿ ಯೇಸುಗೆ ಸ್ತೋತ್ರ ಸಲ್ಲಿಸ್ತೇನೆ. ಆಮೇನ್.
ಆಮೇಲೆ.
ಇಷ್ಟು ಹೊತ್ತುಗಳ ಕಾಲ ಸಹೋದರಗಳನ್ನ ಮರೆಮಾಚಿಕೊಂಡು ದೇವರು ನಮಗೆ ತಿಳಿಸಿಕೊಟ್ಟ ವಾಕ್ಯಗಳಿಗೆ ದೇವರಿಗೆ ಸ್ತೋತ್ರ. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯದಲ್ಲಿ ನಾವು ಗಮನಿಸಿಕೊಳ್ಳುವು, ದೇವರು ದೇವದೂತರ ಜೊತೆ ಮಾತನಾಡಿದರು ಎಂದು ಗಮನಿಸಿಕೊಳ್ಳುವು. ಇದ್ರ ಬಗ್ಗೆ ಯಾವುದಾದರೂ ಸಂಶಯವಿದ್ದರೆ, ಬೇರೆ ವಾಕ್ಯಗಳಲ್ಲಿ ಏನಾದರೂ ಸಂದೇಹವಿದ್ದರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಇದುವರೆಗೂ ನೀವೆಲ್ಲರೂ ಕೂಡ ಈ ಅಧ್ಯಯನದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಕರ್ತನಾದ ಯೇಸು ಕ್ರಿಸ್ತನ ಮಹಿಮೆ ಉಂಟಾಗಲಿ. ಆಮೆನ್. Praise the Lord, brothers and sisters.